ಮೊಟ್ಟೆಯಲ್ಲಿ ಈ ಹೊಸ ರೆಸಿಪಿ ಟ್ರೈ ಮಾಡಿದ್ದೀರಾ? ಆಮ್ಲೆಟ್ ಒಳಗಡೆ ಬೇಯಿಸಿರುವ ಮೊಟ್ಟೆ ಹಾಕಿ ನೋಡಿ, ತಿಂದವರು ಕಳೆದೇ ಹೋಗ್ತಾರೆ. ತಡ ಯಾಕೆ, ಬನ್ನಿ ಇವತ್ತಿನ ಹೊಸ ರೆಸಿಪಿ ಮೊಟ್ಟೆಯಲ್ಲಿ ಗಮ್ಮತ್ತಾಗಿರುತ್ತೆ. ಬನ್ನಿ ಹೇಗೆಲ್ಲ ಮಾಡೋದು ಅಂತ ನೋಡ್ಕೊಂಬರೋಣ. ಇದಕ್ಕೆ ನಾನು 3 ಮೊಟ್ಟೆ ಬೇಯಿಸಿರೋದು ತೊಗೊಂಡಿದ್ದೀನಿ. ಇದಕ್ಕೆ ಟೊಮೆಟೊ ಪೇಸ್ಟ್ ಮತ್ತು ಈರುಳ್ಳಿ ಪೇಸ್ಟ್ ಬೇಕಾಗುತ್ತೆ. ಸಣ್ಣದಾಗಿ ಕಟ್ ಮಾಡಿರುವ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಒಂದು ದಪ್ಪ ತಳದ ಕಡಾಯಿ ಇಟ್ಕೊಂಡು ಅದಕ್ಕೆ 2 ಚಮಚದಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಕಸ್ತೂರಿ ಮೆಂತಿ ಬೇಕಾಗುತ್ತೆ. ಒಂದೆರಡು ಚಮಚದಷ್ಟು ಕಸ್ತೂರಿ ಮೆಂತಿ ಹಾಗೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರುವ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ರುಬ್ಬಿ ಇಟ್ಕೊಂಡಿರುವ ಈರುಳ್ಳಿ ಪೇಸ್ಟು ಮತ್ತು ಟೊಮೆಟೊ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಕೆಲವೊಂದು ಮಸಾಲ ಪುಡಿ ಬೇಕಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದೆರಡು ಹಸಿಮೆಣಸಿನಕಾಯಿ ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. 1 ಚಮಚದಷ್ಟು ಧನಿಯಾ ಪುಡಿ, 1 ಚಮಚದಷ್ಟು ಖಾರದ ಪುಡಿ, ಹಾಗೆ 1/4 ಚಮಚದಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ. ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಈ ಒಂದು ಟೊಮೆಟೊ ಪೇಸ್ಟ್ ಆಗಿರ್ಬೋದು, ಈರುಳ್ಳಿ ಪೇಸ್ಟ್ ತಳ ಹಿಡಿಯದ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಡಿಫ್ರೆಂಟ್ ರುಚಿಯ ಒಂದು ಗ್ರೇವಿ. ಮೊಟ್ಟೆಯಲ್ಲಿ ಒಂದೇ ಥರದ ರೆಸಿಪಿ ತಿನ್ನೋರಿಗೆ ಈ ಡಿಫ್ರೆಂಟ್ ರುಚಿ. ಇದಕ್ಕೆ ಒಂದು ಅರ್ಧ ಬೌಲ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ರೌಂಡ್ ಒಂದು 5 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಕುದಿಸ್ಕೊಂಡು ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಬನ್ನಿ ಮೇನಾಗಿ ಮೊಟ್ಟೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡುವಂಥದ್ದು ಇದು ಚೆನ್ನಾಗಿರುತ್ತೆ ಮಾಡೋಕ್ಕೆ. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದು ಮೊಟ್ಟೆನ ಒಡೆದು ಹಾಕ್ತಾಯಿದ್ದೀನಿ. ಮೊಟ್ಟೆನ ಈ ರೀತಿ ಪೋರ್ಕ್ ಸ್ಪೂನಿಂದ ಆ ಕಡೆ ಈ ಕಡೆ ಈ ರೀತಿ ಮಾಡಿಕೊಂಡ್ರೆ ಮೊಟ್ಟೆ ಸ್ವಲ್ಪ ಚೆನ್ನಾಗಿ ಬೆಂದುಬಿಡುತ್ತೆ. ಹಾಫ್ ಬಾಯ್ಲ್ ಆಗಿದೆ. ಈಗ ಬೇಯಿಸಿರುವ ಮೊಟ್ಟೆನ ಮಧ್ಯದಲ್ಲಿ ಇಟ್ಕೊಂಡಿದ್ದೀನಿ. ಇದರ ಜೊತೆಗೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ನಿಮ್ಮ ಹತ್ರ ಯಾವುದ್ಯಾವುದು ಸ್ಪೈಸಸ್ ಪೌಡರ್ ಇದೆ ಹಾಕ್ಬಿಡಿ. ಒಂಚೂರು ಉಪ್ಪನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಜೀರಿಗೆ ಪುಡಿನೂ ಕಾಳು ಮೆಣಸಿನ ಪುಡಿನೂ ಹಾಕ್ಬೋದು, ಸ್ವಲ್ಪ ಗರಂ ಮಸಾಲ, ಈ ರೀತಿ ಚಿಲ್ಲಿ ಫ್ಲೆಕ್ಸ್ ಏನಾದರೂ ಇತ್ತಂದರೆ ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಅದ್ರ ಮೇಲೆ ಇನ್ನೊಂದು ಮೊಟ್ಟೆಯನ್ನು ಒಡೆದಾಕಿ ನೋಡಿ. ಟೋಟಲ್ ಒಂದು ಮೊಟ್ಟೆಗೆ 3 ಮೊಟ್ಟೆ ಸೇರಿಸಿದ್ದೀನಿ. ಒಳಗಡೆ ಒಂದು ಆಮ್ಲೆಟು, ಅದಾದಮೇಲೆ ಮತ್ತೊಂದು ಮೊಟ್ಟೆ ಇಟ್ಟಿದ್ದೀನಿ, ಮೇಲೊಂದು ಮೊಟ್ಟೆ ಹಾಕಿ ಮತ್ತೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಗರಂ ಮಸಾಲ, ಹಾಗೆ ಚಿಲ್ಲಿ ಪೌಡರು, ಚಿಲ್ಲಿ ಫ್ಲೆಕ್ಸು ಪ್ರತಿಯೊಂದನ್ನು ಮೊದಲಿನ ಸ್ಟೆಪ್ಪಲ್ಲಿ ಏನು ಹಾಕಿದ್ರಿ ಮತ್ತೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿದಾಗ ಮೊಟ್ಟೆ ಕಂಪ್ಲೀಟಾಗಿ ಎಲ್ಲ ಹದವಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ.
ಇವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಳ್ಬೇಕು. ದೊಡ್ಡ ಉರಿಯಲ್ಲಿ ಬಿಟ್ಟರೆ ಕೆಳಗಡೆ ಎಲ್ಲ ಒಂಥರ ಕಪ್ಪಾಗಿಬಿಡುತ್ತೆ. ಈಗ ನೋಡಿ, ಉಲ್ಟಾ ಮಾಡಿ ಹಾಕ್ತಾಯಿದ್ದೀನಿ, ಕರೆಕ್ಟಾಗಿ ಬೆಂದಿದೆ. ಮೀಡಿಯಮ್ ಫ್ಲೇಮಲ್ಲೇ ಸ್ಟವ್ ಉರಿಯನ್ನು ಇಟ್ಕೊಳ್ಬೇಕು. ಈಗ ಇದು ಸ್ವಲ್ಪ ಹೊತ್ತು ಇದು ಚೆನ್ನಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಚೆನ್ನಾಗಿ ಹಬೆಯಲ್ಲೇ ಬೇಯ್ದುಬಿಡುತ್ತೆ ಇದು. ಈಗ ಇದು ರೆಡಿ ಇದೆ. ಒಂದು ಸ್ವಲ್ಪ ಹೊತ್ತು ಈ ಥರ ಸಣ್ಣ ಪ್ಲೇಟನ್ನು ಮುಚ್ಚಿ ಬೇಯಿಸ್ಕೊಂಬಂದರೆ ಚೆನ್ನಾಗಿ ಅದರೊಳಗಡೆ ಎಲ್ಲ ನೀಟಾಗಿ ಬೆಂದ್ಬಿಡುತ್ತೆ ಅಂತ ಈ ರೀತಿ ಒಂದು ಪ್ಲೇಟನ್ನು ಮುಚ್ಚಿ ಬೇಯಿಸಿದ್ದೀನಿ. ಈಗ ನೋಡಿ, ಇದು ರೆಡಿ ಇದೆ. ಟೋಟಲಾಗಿ 3 ಮೊಟ್ಟೆ ಹಾಕಿ ಮಾಡಿರುವಂತಹ ಈ ಆಮ್ಲೆಟ್. ಈಗ ಅದೇ ಥರ ಇನ್ನೊಂದು ಮೊಟ್ಟೆನ ರೆಡಿ ಮಾಡ್ಕೊಳ್ತೀನಿ. ಯಾಕಂದರೆ ಗ್ರೇವಿ ಮಾಡೋದ್ರಿಂದ ಮನೆಯಲ್ಲಿ ಒಂದು 4 ಜನ ಇದ್ದರು ಅಂದರೆ ಒಂದು ಸಲ 3 3 ಮೊಟ್ಟೆ ಅಂದರೂ 6 ಮೊಟ್ಟೆ ಖರ್ಚಾಗುತ್ತೆ. ಈ 6 ಮೊಟ್ಟೆಯಲ್ಲಿ ಗ್ರೇವಿನ ರೆಡಿ ಮಾಡೋದು. ಫಸ್ಟ್ ಸ್ಟೆಪ್ಪಲ್ಲಿ ಯಾವ ರೀತಿ ನಾವು ಮಾಡ್ಕೊಂಡಿದ್ವಿ ಅದೇ ರೀತಿಯಾಗಿ ಈ ಮೊಟ್ಟೆಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಮಾಡುವ ವಿಧಾನ ಡಿಫ್ರೆಂಟಾಗಿದೆ ಮತ್ತು ತಿನ್ನೋಕ್ಕೂ ಕೂಡ ಡಿಫ್ರೆಂಟಾಗೇ ಇರುತ್ತೆ ರುಚಿ. ಇದಕ್ಕೂ ಸೇಮಾಗಿ ಸ್ವಲ್ಪ ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಗೆ ಈರುಳ್ಳಿ ಪ್ರತಿಯೊಂದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಮೊಟ್ಟೆ ಕೂಡ ಚೆನ್ನಾಗಿ ಬೆಂದಿದೆ. ಉಲ್ಟಾ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ 2 ಮೊಟ್ಟೆ ರೆಡಿ ಆಯಿತು. ಇವಾಗ ನೋಡಿ, ಇದು ಕೂಡ ಚೆನ್ನಾಗಿ ಬೆಂದಿದೆ. ಒಂದು ಪ್ಲೇಟನ್ನು ಮುಚ್ಚಿದರೆ ಆ ಹಬೆಯಲ್ಲಿ ನೀಟಾಗಿ ಬೆಂದ್ಬಿಡುತ್ತೆ. ಇವಾಗ ತಟ್ಟೆಗೆ ಹಾಕ್ಕೊಳ್ಳೋಣ. ಅಂದರೆ ಒಂದು ಮೊಟ್ಟೆಯಲ್ಲಿ 2 ಭಾಗ ಮಾಡಿಕೊಂಡ್ರೆ ಟೋಟಲಾಗಿ 4 ಪೀಸ್ ಆಗುತ್ತೆ. ಇವಾಗ ಕಟ್ ಮಾಡ್ಕೊಂಬಿಡೋಣ. ಇದಕ್ಕೆ ಮೇಲೆ ನೀವೇನಾದರೂ ಗ್ರೇವಿ ಮಾಡ್ಕೊಂಡಿಲ್ಲ ಅಂದರೆ ಹಾಗೇ ಈ ರೀತಿ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಗರಂ ಮಸಾಲ, ಚಿಲ್ಲಿ ಪೌಡರನ್ನು, ಪೆಪ್ಪರ್ ಪೌಡರನ್ನು ಹಾಕ್ಕೊಂಡು ಸ್ನ್ಯಾಕ್ಸ್ ರೀತಿಯಾಗಿ ಮಕ್ಕಳಿಗೆ ಕೊಡ್ಬೋದು. ನೀವೇನಾದರೂ ಗ್ರೇವಿ ಮಾಡ್ತೀರಿ ಅಂದರೆ ಈ ರೀತಿ ಒಂದು ಪೀಸಲ್ಲಿ ಕಟ್ ಮಾಡ್ಕೊಂಬಿಡಿ, 2 ಪೀಸ್ ಆಗುತ್ತೆ. ನೀಟಾಗಿ ಚಾಕುವಿಂದ ಈ ರೀತಿ ಕಟ್ ಮಾಡ್ಕೊಂಬಿಡಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಒಳಗಡೆನೂ ಕೂಡ ಬೆಂದಿದೆ. 2 ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಸೇಮ್ ಅದೇ ಮೊಟ್ಟೆಯಲ್ಲಿ ಕೂಡ ಮತ್ತೆ 2 ಪೀಸನ್ನು ಕಟ್ ಮಾಡ್ಕೊಂಬಿಡೋಣ. ಹೀಗೆ ಕಟ್ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಗ್ರೇವಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಈಗ ಗ್ರೇವಿ ಕೂಡ ರೆಡಿ ಇದೆ ನೋಡಿ. ಮತ್ತೆ ಸ್ಟವ್ ಉರಿಯನ್ನು ಅಂಟಿಸಿ, ನಿಮಗೇನಾದರೂ ಗ್ರೇವಿ ಏನಾದರೂ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಉಪ್ಪೆಲ್ಲ ನೋಡಿಕೊಂಡು ಹದವಾಗಿ ಮಾಡಿಕೊಂಡು ನಂತರ ಕುದಿಯೋ ಟೈಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿಟ್ಟು, ಸ್ಟವ್ ಉರಿಯನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದನ್ನು ಹಾಕಿಬಿಡಿ ಮೊಟ್ಟೆನ.
ಮತ್ತು ಸ್ವಲ್ಪ ಕೊತ್ತಂಬರಿ, ಈರುಳ್ಳಿನ ಮೇಲೆ ಈ ರೀತಿ ಉದುರಿಸ್ಬಿಟ್ರೆ ಗ್ರೇವಿ ಸಖತ್ತಾಗಿ ರೆಡಿಯಾಗಿದೆ. ಡಿಫ್ರೆಂಟ್ ರುಚಿಯಲ್ಲಿ ರೆಡಿಯಾಗಿದೆ. ನೀವು ಎಂದಿಗೂ ತಿಂದಿರದ ರುಚಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮೊಟ್ಟೆಯಲ್ಲಿ ನಾರ್ಮಲಾಗಿ ಸಾಂಬಾರಾಗಿರ್ಬೋದು, ಎಗ್ ಬುರ್ಜಿ, ಎಗ್ ರೈಸು ಅದೆಲ್ಲ ತಿಂದಿದ್ದೀರಾ. ಈ ರೆಸಿಪಿನ ಈ ಡಿಫ್ರೆಂಟ್ ವಿಧಾನದಲ್ಲಿ ಮಾಡಿ ನೀವು ಕಳೆದೇ ಹೋಗ್ತೀರಾ. ಯಾರಾದರೂ ನೆಂಟರು ಬಂದಾಗ ಕೂಡ ಮಾಡಿಕೊಟ್ರೆ ಏನಪ್ಪ ಇದು ಹೊಸ ರುಚಿನೇ ಅಂತಾರೆ. ನೋಡಿ, ಇವಾಗ ಗಮ್ಮತ್ತಾಗಿರುವ ಮೊಟ್ಟೆಯಲ್ಲಿ 6 ಮೊಟ್ಟೆಯಲ್ಲಿ ಮಾಡಿರುವ ರೆಸಿಪಿ ರೆಡಿ ಆಯಿತು. ಇವಾಗ ಇದು ಚಪಾತಿಗೆ, ಪರೋಟ ಜೊತೆಗೆ, ಅನ್ನಕ್ಕೆ, ಗೀ ರೈಸಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಇದ್ರ ಜೊತೆಗೆ ಮಸಾಲೆ ಚಪಾತಿ ಮಾಡ್ಕೊಂಡಿದ್ದೆ. ಮಸಾಲೆ ಚಪಾತಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಪ್ಲೇನ್ ಚಪಾತಿ ಕೂಡ ಮಾಡ್ಕೊಳ್ಬೋದು. ಈಗ ಬಿಸಿ ಬಿಸಿಯಾಗಿರುವ ಚಪಾತಿ ಕೂಡ ರೆಡಿ ಆಗ್ತಾಯಿದೆ. ಬಿಸಿ ಚಪಾತಿ ಜೊತೆಗೆ ಈ ಗ್ರೇವಿ ಹಾಕಿ ತಿಂತಾಯಿದ್ರೆ ಏನೋ ಒಂಥರ ಡಿಫ್ರೆಂಟ್ ರುಚಿಯಲ್ಲೇ ನಿಮಗೆ ಈ ಗ್ರೇವಿನ ಸವಿಬಹುದು ನೀವು. ಈಗ ಬನ್ನಿ ಸರ್ವ್ ಮಾಡ್ಕೊಳ್ಳೋಣ. ತಟ್ಟೆಗೆ ಮೊಟ್ಟೆ ಹಾಗೆ ನೋಡಿ, ಗ್ರೇವಿ ಕೂಡ ಗಟ್ಟಿಯಾಗಿರೋದ್ರಿಂದ ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಇನ್ನು ನೀವು ತಳುವು ಮಾಡ್ತೀವಿ ಅನ್ನೋದಾದರೆ ಮತ್ತು ಕ್ವಾಂಟಿಟಿನ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡ್ರೆ ಸ್ವಲ್ಪ ಗ್ರೇವಿ ಜಾಸ್ತಿ ಆಗುತ್ತೆ. ನಾನು 4 ಜನರಿಗೆ ಮಾಡಿರೋದ್ರಿಂದ ಇಷ್ಟು ಗ್ರೇವಿ ರೆಡಿಯಾಗಿತ್ತು. ಇವತ್ತಿನ ರೆಸಿಪಿ ಡಿಫ್ರೆಂಟ್ ವಿಧಾನದಲ್ಲಿ ಇದಾಗಿತ್ತು. ಇವತ್ತಿನ ಹೊಸ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.